ದರ್ಶನ್ ಸರ್ ಅಭಿಮಾನಿಗಳೇ, ಈ ಪ್ರಥಮು ಮತ್ತು ಈ ರಕ್ಷಕ್ ಬುಲೆಟ್ ಇಬ್ಬರ ನಡುವಿನ ನಡೆದಂತಹ ಪ್ಲಾನ್ಗೆ ನಾನ್ ತೋರಿಸ್ತಾ ಇದ್ದೀನಲ್ಲ ಈ ಬೆರಳುಗಳು ಸಿಂಬಾಲ್, ಅವರಿಬ್ಬರ ಮಧ್ಯೆ ಏನೇನ್ ನಡೀತು ಅನ್ನೋ ಸಿಂಬಾಲ್ನ ನಿಮಗೆ ಅಷ್ಟೇ ಸಂಕ್ಷಿಪ್ತವಾಗಿ ನಾನು ತಿಳಿಸ್ತಾ ಹೋಗ್ತೀನಿ. ಅಷ್ಟು ಈಜಿ ಅನ್ಕೋಬೇಡಿ ಈ ಒಂದು ಪ್ಲಾನ್ನ. ಈ ಪ್ಲಾನ್ ಹೇಗೆ, ಏನ್ ನಡೀತು, ಈ ಸಿಂಬಾಲ್ ನಿಮಗೆ ಏನ್ ಉತ್ತರ ಕೊಡುತ್ತೆ ಕಂಪ್ಲೀಟ್ ಆಗಿ ತಿಳಿಸ್ತಾ ಹೋಗ್ತೀನಿ. ಬಂಡ್ರಪ್ಪ ರಾಜೇಂದ್ರ ಇಲ್ಲಿದೆ ನೋಡಿ ಮಹತ್ವದ ಪಾಯಿಂಟ್. ಏನಾ ಪಾಯಿಂಟ್ ಅಂದ್ರೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರ ಹೆಸರು ಕೇಳಿದ್ರೇನೆ ಕನ್ನಡ ಚಿತ್ರರಂಗದಲ್ಲಿ ಅದೊಂದು ಸದ್ದು ಸೃಷ್ಟಿ ಮಾಡುತ್ತೆ. ಇವತ್ತಿನ ಇತ್ತೀಚೆಗೆ ಬರ್ತಿರ್ತಕ್ಕಂಥ ನಟರಲ್ಲಿ ಹುಟ್ಕೊಳ್ತಾ ಇರುವಂತಹ ಕೆಟ್ಟ ಬುದ್ಧಿ ಏನಂದ್ರೆ, ಹೇಗಾದ್ರೂ ಮಾಡಿ ದರ್ಶನ್ ಸರ್ ಜೊತೆಗೆ ಕಾಂಟ್ರವರ್ಸಿಗಿಳಿಬೇಕು. ಯಾಕೆ ಗೊತ್ತಾ? ಕಾಂಟ್ರವರ್ಸಿಗಿಳಿದ್ರೇನೆ ತಾನೇ ನಾವು ಕೂಡ ಕರ್ನಾಟಕದ ಮೂಲ ಮೂಲೆಯಲ್ಲಿ ಜನರ ಮನಸ್ಸಿಗೆ ಗೊತ್ತಾಗೋದು, ಮನುಷ್ಯನಿಗೆ ಗೊತ್ತಾಗೋದು, ನಾವು ಕೂಡ ಈ ಕರ್ನಾಟಕದಲ್ಲಿ ಇದ್ದೀವಿ, ಏನೋ ಚಿತ್ರ ಮಾಡ್ತಾ ಇದ್ದೀವಿ ಅಂತ. ಅದ್ರಗೋಸ್ಕರನೇ ಈ ಕಡೆ ರಕ್ಷಕ್, ಈ ಕಡೆ ಬುಲೆಟ್, ಈ ಕಡೆ ರಕ್ಷಕ್, ಈ ಕಡೆ ಬುಲೆಟ್, ಎರಡು ಒಂದೇ, ರಕ್ಷಕ್ ಬುಲೆಟ್. ಏನಿದು ಕನ್ಫ್ಯೂಸ್ ಆಗ್ತಾ ಇದೆಯಲ್ಲ, ರಕ್ಷಕ್ಕೂ ಬುಲೆಟು ಎರಡು ಒಂದೇ ಅಂದ್ರೆ ಏನ್ ಇರಬಹುದು ಇಲ್ಲಿ ಅಂತ ನಿಮಗೆ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಆದ್ರೆ ಈ ಕನ್ಫ್ಯೂಸ್ನ ನೀವು ಕ್ಲಿಯರ್ ಮಾಡ್ಕೊಳ್ಳೇಬೇಕು, ನಾನು ಕ್ಲಿಯರ್ ಮಾಡಿಸ್ಲೇಬೇಕು. ಈ ಕಡೆ ರಕ್ಷಕ್, ಈ ಕಡೆ ಬುಲೆಟ್. ಬುಲೆಟ್ ಇಂದ ಬರೋದು ಏನಪ್ಪಾ ಅಂದ್ರೆ ದರ್ಶನ್ ರವರಿಗೆ ಜೈಕಾರ ಹಾಕೋದು, ನಾನು ದರ್ಶನ್ ಪರ ಇದ್ದೀನಿ ಅಂತ ಹೇಳೋದು, ದರ್ಶನ್ ಸರ್ ಅಂದ್ರೆ ನನಗೆ ತುಂಬಾ ಇಷ್ಟ ಅಂತ ಹೇಳೋದು, ಇದು ಬುಲೆಟ್ ತತ್ವ. ಇನ್ನು ಈ ಕಡೆ ರಕ್ಷಕ್ ಇದಾನಲ್ಲ, ಈ ರಕ್ಷಕ್ನ ಕೆಲಸ ಏನಂದ್ರೆ, ಇವನು ಪಬ್ಲಿಸಿಟಿಗಾಗಿ ಒಂದು ತನ್ನ ಪಬ್ಲಿಸಿಟಿ ಹುಚ್ಚಿಗಾಗಿ ಮಾಧ್ಯಮದ ಮುಂದೆ ಬರಬೇಕು ಅನ್ನೋ ವಿಚಿತ್ರ ವಿಚಿತ್ರ ಆ ಕೆಟ್ಟ ಸ್ಥಿತಿಗಳಿಗಾಗಿ ಈತ ರಕ್ಷಕ್ ಯಾವ ಮಟ್ಟಕ್ಕೂ ಬೇಕಾದರೂ ಇಳಿತಾನೆ. ಹಾಗೆ ಈ ಕಡೆ ಒಬ್ಬ ಒಳ್ಳೆ ಹುಡುಗ, ಈ ಕಡೆ ಒಬ್ಬ ಪ್ರಥಮ್. ಇಲ್ಲಿ ಒಳ್ಳೆ ಹುಡುಗ ಪ್ರಥಮ್ ಯಾರು ಏನು, ಇದು ಕನ್ಫ್ಯೂಸ್ ಆಗ್ತಾ ಇದೆಯಲ್ಲ ನಮಗೆ. ಒಳ್ಳೆ ಹುಡುಗ ಓಕೆ ಪ್ರಥಮ್, ಈ ಕಡೆ ಒಳ್ಳೆ ಹುಡುಗ, ಈ ಕಡೆ ಪ್ರಥಮ್. ಹಾಗಾದ್ರೆ ಈ ಒಳ್ಳೆ ಹುಡುಗ ಪ್ರಥಮ್ನ ಸ್ಟೋರಿ ಏನು, ಈತ ಏನ್ ಮಾಡಕ್ ಹೊರಟಿದ್ದಾನೆ ಅಂತ ನೋಡೋದಾದ್ರೆ, ಒಳ್ಳೆ ಹುಡುಗ ಅನ್ಸ್ಕೊಂಡು ಕೆಲವ್ರ ಹತ್ರ ಒಂದ್ ರೀತಿ ಏನೋ ಒಳ್ಳೆಯತನದಿಂದ ನಡ್ಕೊಳ್ಳೋದು ಒಂದು ಗುರಿ. ಇನ್ನೊಂದು ಈ ಕಡೆ ಪ್ರಥಮ್ನ ಉದ್ದೇಶ ಏನಪ್ಪಾ ಅಂದ್ರೆ ದರ್ಶನ್ ರವರನ್ನ ಟಾರ್ಗೆಟ್ ಮಾಡೋದು, ದರ್ಶನ್ ಸರ್ ಜೊತೆ ಕಾಂಟ್ರವರ್ಸಿ ಮಾಡ್ಕೊಳ್ಳೋದು, ತನ್ನ ಚಿತ್ರ ಪ್ರಮೋಷನ್ ಮಾಡ್ಕೊಳ್ಳೋದು, ತಾನು ಕರ್ನಾಟಕದಲ್ಲಿ ಇದ್ದೀನಿ ಅಂತ ತೋರಿಸ್ಕೊಳ್ಳೋದು. ಇದು ಒಳ್ಳೆ ಹುಡುಗ ಮತ್ತು ಪ್ರಥಮ್ ಸೇರ್ ಮಾಡ್ತಾ ಇರುವಂತಹ ಒಂದು ಪ್ಲಾನಿಂಗ್. ಇನ್ನೊಂದು ಈ ಕಡೆ ರಕ್ಷಕ್ ಮತ್ತು ಬುಲೆಟ್. ಬುಲೆಟ್ ಬಹಳ ಒಳ್ಳೆ ಆತ್ಮೀಯತೆಯಿಂದ ಅಗದಿ ಏನೋ ನಾನೇನೋ ಸಾಧಿಸ್ತಾ ಇದ್ದೀನಿ ಅನ್ನೋ ರೀತಿ ಮಾಡ್ತಾ ಹೋಗೋದು. ಈ ದರ್ಶನ್ ಸರ್ ಅವರ ಬೆಂಬಲ ಕೊಡೋದು, ನಾನು ದರ್ಶನ್ ಸರ್ನ ತುಂಬಾ ಇಷ್ಟಪಡ್ತೀನಿ ಅಂತ ಹೇಳೋದು ಬುಲೆಟ್ ತತ್ವ. ಈ ಕಡೆ ರಕ್ಷಕ್ ತತ್ವ ಏನಂದ್ರೆ ಹೆಂಗಾದ್ರೂ ಮಾಡಿ ಪಬ್ಲಿಸಿಟಿಗೆ ಬರಬೇಕು. ಹಂಗಾಗಿನೇ ಇವರಿಬ್ಬರ ಮಧ್ಯೆ ನಡೆದಂತಹ ಒಂದು ಪೈಪೋಟಿ ಏನಪ್ಪಾ, ಮಾತುಕತೆ ಏನಪ್ಪಾ ಅಂದ್ರೆ, ನೋಡು ನಾನು ನೀನು ಮನಸ್ಸು ಮಾಡಿದ್ರೆ ಈ ಕಡೆ ರಕ್ಷಕ್ ಬುಲೆಟು, ಈ ಕಡೆ ಒಳ್ಳೆ ಹುಡುಗ ಪ್ರಥಮು, ಇವರಿಬ್ರು ಪ್ಲಾನಿಂಗ್ ಮಾಡ್ತಾರೆ. ಏನಂತಂದ್ರೆ, ನೋಡಪ್ಪ ನೀನು ಪಬ್ಲಿಸಿಟಿ ಗಿಟ್ಟಿಸ್ಕೊಳ್ಬೇಕು, ನೀನು ಈಗ ಬೆಳೀತಾ ಇರುವಂತ ಹುಡುಗ, ನೀನು ಮಾಧ್ಯಮದ ಮುಂದೆ ಬರಬೇಕು, ಸ್ವಲ್ಪ ಕಾಂಟ್ರವರ್ಸಿಗಳಿಗೆ ಇಳಿಬೇಕು, ಅಂದ್ರೆ ನೀನು ಕರ್ನಾಟಕದಲ್ಲಿ ಇದೆಯಾ ಅಂತ ಜನರಿಗೆ ಗೊತ್ತಾಗ್ತೀಯಾ ಅಂತ ಪ್ರಥಮ್ನ ಉದ್ದೇಶ. ಅದಾದ್ಮೇಲೆ Pratham rakshak bullet ಹೇಳಿರುವಂತ ಉದ್ದೇಶ ಇದು, ನೀನು ಬರಬೇಕು, ನೀನು ಕಾಣಿಸ್ಕೊಳ್ಬೇಕು, ಮಾಧ್ಯಮದ ಮುಂದೆ ಇರಬೇಕು ಅಂದ್ರೆ ನನ್ನ ಜೊತೆ ಕೈ ಜೋಡಿಸು.
ನೀನು ಕೂಡ ಮಾಧ್ಯಮದ ಮುಂದೆ ಬರ್ತೀಯಾ? ಹಂಗ ಮಾಧ್ಯಮದ ಮುಂದೆ ನಾನು ಬರ್ತೀನಿ, ಓಕೆ, ಮಾತಾಡೋಕ್ಕೆ ನನಗೆ ಭಾಳ ಇದನ್ನು ಸೊ ಬರ್ತೀನಿ. ಹಾಗಾದ್ರೆ ಇನ್ನು ಪ್ರಥಮ ಉದ್ದೇಶ ಏನು? ನನ್ನ ಚಿತ್ರ first night cinema so publicity ಆಗಬೇಕು, ಹಾಗಿದ್ರೆ ಪ್ರಮೋಷನ್ ಆಗಬೇಕು, ಹಾಗಾಗಿ ನಾನು ಕಾಂಟ್ರವರ್ಸಿ ಮಾಡ್ತೀನಿ. ಕಾಂಟ್ರವರ್ಸಿಗೆ ಸಿಕ್ಕಾಕೊಳ್ಳೋಣ, ಕಂಪ್ಲೇಂಟ್ ಕೇಸ್ ಏನು ಮಾಡ್ಕೊಳ್ಳೋದು ಬೇಡ, ನೇರವಾಗಿ ಏನಪ್ಪ ಅಂದರೆ ಮುಗಿಸ್ಬಿಡೋಣ, ಸ್ವಲ್ಪ ಪಬ್ಲಿಸಿಟಿ ಆದ ಕೂಡಲೇ ಮತ್ತೆ ಇಬ್ಬರು ಸೇರಿಕೊಂಡು ಮಜಾ ಮಾಡಿಬಿಡೋಣ ಅಂಥೇಳಿ ಇವರಿಬ್ಬರು ಮಾಡ್ಕೊಂಡಿರುವಂಥ ಪ್ಲ್ಯಾನು. ಆದರೆ ಈ ಪ್ಲ್ಯಾನ್ ಕರ್ನಾಟಕ ಜನತೆಗೆ ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ರೆ ನಮ್ಮಂಥವ್ರು ಇರ್ತಾರಲ್ಲ ಗೊತ್ತು ಮಾಡ್ಕೊಳ್ಳೋಕ್ಕೆ, ಬಿಡ್ತೀವಾ? ಅದನ್ನು ತಿಳಿಸೇ ತಿಳಿಸ್ತೀವಿ. ನಾ ಒಂದು ಮಾತನ್ನೇ ಹೇಳ್ತೀನಿ, ದರ್ಶನ್ ಸರ್ ಅಭಿಮಾನಿಗಳು ನೀವು ನಿಜವಾಗ್ಲೂ ಬುದ್ಧಿವಂತರಾಗಿದ್ರೆ ಒಂದು ಪ್ಲ್ಯಾನ್ ಮಾಡಬೇಕು. ಇಲ್ಲಿ ಹೀಗೆ ಹೀಗೆ ಮಾಡ್ತಾ ಇದೆಯಲ್ಲ ಎರಡು ಬಳುಗಳು, ಈ ಬಳುಗಳು ಏನಿದೆಯಲ್ಲ, ಈ ಬಳುಗಳ ಕೆಲಸ ಏನಪ್ಪಾ ಅಂದ್ರೆ ಹೇಗಾದ್ರೂ ಮಾಡಿ ದರ್ಶನ್ ಸರ್ನ ಒಂದು ಕಾಂಟ್ರವರ್ಸಿಗೆ ಸಿಕ್ಕಾಕ್ಸ್ಬೇಕು. ಉದ್ದೇಶ ಇಷ್ಟೇ. ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆಯಲ್ಲ ಇವೆಲ್ಲ ಬಳುಗಳು, ಈ ಎಲ್ಲ ಬಳುಗಳ ಕೆಲಸ, ಈ ಬಳುಗಳು ಏನ್ ಮಾಡ್ತವೆ ಅಂದ್ರೆ ಇತ್ತೀಚೆಗೆ ಬಂದು ಸಿನಿಮಾಗಳನ್ನ ಮಾಡ್ತಾ ಇರ್ತವೆ. ಇವಕ್ಕೇನು ಉದ್ದೇಶ ಅಂದ್ರೆ ಕನ್ನಡ ಚಿತ್ರರಂಗದಲ್ಲಿ ನೇರವಾಗಿ ಹೋದ್ರೆ ಯಾರು ಕಾಣೋದು ಅದನ್ನ ನೀವು ಗುರುತಿಟ್ಕೊಳ್ಳಿ. ಈಗ ಇವೆಲ್ಲ ಬಳ್ಳುಗಳು, ಇವು ಬೆಳ್ಳುಗಳು ನೇರವಾಗಿ ಹೋಗೋದು ಕೂದಲಿಗೆಲ್ಲ, ಕೂದಲು ಕನ್ನಡ ಚಿತ್ರರಂಗ ಅದು ಅಂದ್ರೆ ಆ ರೀತಿ ಅನ್ಕೋಬೇಡಿ, ಒಂದು ರೀತಿ ಅಷ್ಟು ಕೂದಲಿನಷ್ಟು ಕಲಾವಿದರಿದ್ದಾರೆ, ಅರ್ಥ ಆಯ್ತಾ? ಆ ಕೂದಲಿನಷ್ಟು ಕಲಾವಿದರಿದ್ದಾರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ. ಆ ಕಲಾವಿದರ ಹತ್ರ ಹೋದ್ರೆ ಪಬ್ಲಿಸಿಟಿ ಆಗಲ್ಲ. ಹಾಗಾಗಿ ಏನ್ ಮಾಡ್ತಾರೆ ಅಂದ್ರೆ ಇವರು ನೇರವಾಗಿ ಗಾಗಲ್, ಈ ಗಾಗಲ್ ಯಾರು? D boss. D boss ದಿಂದ ಏನಾಗುತ್ತೆ ಅಂದ್ರೆ ದರ್ಶನ್ ರವರಿಂದ ಈ ಗಾಗಲ್ನೇ ಜಾಸ್ತಿ ಜನ ನೋಡ್ತಾ ಇರ್ತಾರೆ ಕನ್ನಡ ಚಿತ್ರರಂಗದಲ್ಲಿ. ಗಾಗಲ್ ಯಾರು ಕನ್ನಡ ಚಿತ್ರರಂಗದಲ್ಲಿ ಅಂದ್ರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ದರ್ಶನ್ ಸರ್ ಅವರು ಗಾಗಲ್ ಆಗಿರೋದ್ರಿಂದ ನೇರವಾಗಿ ಗಾಗಲ್ನ ಪೈಪೋಟಿ ಮಾಡಿ ಗಾಗಲ್ಗೆ ಹೋಗಿ ಟಚ್ ಮಾಡೋದಕ್ಕೆ ನೋಡ್ತಾರೆ. ಅಂದ್ರೆ ಈ ಗಾಗಲ್ ಟಚ್ ಮಾಡಿದ್ರೆ ಅವಾಗ ಜನ ಅನ್ಕೋತಾರೆ, ಏ ಗಾಗಲ್ ಹತ್ರ ಹೋಗಿದ್ದಾನೆ ನೋಡಿ ಈತ ಅಂತೇಳಿ ಈ ಪಬ್ಲಿಸಿಟಿ ಸಿಕ್ಬಿಡುತ್ತಲ್ಲ, ಅದ್ರಗೋಸ್ಕರ ಈ ಒಂದು ಚೀಪ್ ಮೆಂಟಾಲಿಟಿ ಇಳಿತಾ ಇರುವಂತ ಪ್ಲಾನಿಂಗ್ಸ್ಗಳು. ಇತ್ತೀಚಿನ ಕಲಾವಿದರಲ್ಲಿ ಬರ್ತಾ ಇರುವಂತ ಈ ಕೆಟ್ಟ ಕೀಳಿರಿಮೆಯ ಭಾವನೆ ಏನಪ್ಪಾ ಅಂದ್ರೆ ಹೇಗಾದ್ರೂ ಮಾಡಿ ದರ್ಶನ್ ಸರ್ ಜೊತೆ ಕಾಂಟ್ರವರ್ಸಿ ಮಾಡ್ಕೋಬೇಕು, ನಾನು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಇದ್ದೀನಿ ಅಂತ ಗೊತ್ತು ಮಾಡ್ಕೋಬೇಕು ಅನ್ನೋದೇ ಇವರೆಲ್ಲರ ಉದ್ದೇಶ ಆಗ್ತಾ ಇದೆ. ಇದನ್ನ ದರ್ಶನ್ ಸರ್ ಅಭಿಮಾನಿಗಳು ಆದಷ್ಟು ಅರ್ಥ ಮಾಡ್ಕೊಂಡು ಸೊ ಯಾವ ರೀತಿ ಇವರಿಗೆ ಟಕ್ಕರ್ ಕೊಡ್ಬೇಕು ಅನ್ನೋದನ್ನ ನೋಡ್ಕೋಬೇಕು. ಇಂಥವ್ರಿಗೆಲ್ಲ ಕಾಂಟ್ರವರ್ಸಿ ಮಾಡ್ಕೊಳ್ಳೋರಿಗೆ ಒಂದು ಮಾತನ್ನ ನಿಮ್ಗೆ ಸಜೆಸ್ಟ್ ಮಾಡಲೇಬೇಕು. ಸಂಘದ ಅಧ್ಯಕ್ಷರು ಕೂಡ ಇದ್ರ ಬಗ್ಗೆ ಮಾತಾಡಬೇಕು. ಇವ್ರು ಯಾಕೆ ಈ ರೀತಿ ಮಾಡ್ತಿದ್ದಾರೆ ಹುಚ್ಚಾಟಿಕೆ ಅನ್ನೋದನ್ನು ನೋಡಬೇಕು. ಆಮೇಲೆ ದರ್ಶನ್ ಸರ್ ಜೊತೆಗೆ ಸುಮ್ ಸುಮ್ಮನೆ ಕಾಂಟ್ರವರ್ಸಿಗಳಿದ್ರೆ ಅದಕ್ಕೆ ಆದಂತ ಒಂದು ಸ್ಟೇ ಆರ್ಡರ್ ಕೂಡ ತರಬೇಕು. ಮತ್ತೆ ಸುಮ್ ಸುಮ್ಮನೆ ಕಾಂಟ್ರವರ್ಸಿಗಳು ಮಾಡ್ಕೊಂಡು ಸುಳ್ಳು ಪೊಳ್ಳು ಎಲ್ಲ ಹೇಳಿದ್ರೆ ಅದಕ್ಕೆ ಆದಂಥ ಶಿಕ್ಷೆ ಕೊಡಿಸೋದಕ್ಕೆ ಮುಂದಾಗಬೇಕು. ಇಲ್ಲಾಂದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಇದು ಬಹಳಷ್ಟು ಮುಂದುವರಿಯುತ್ತೆ. ದರ್ಶನ್ ಸರ್ ಅವರ ಹೆಸರು ಹೇಳೋದು, ಪಬ್ಲಿಸಿಟಿಗೆ ಬರೋದು, ಅವರ ಮೇಲೆ ಆರೋಪ ಮಾಡೋದು, ಪಬ್ಲಿಸಿಟಿಗೆ ಬರೋದು, ಇದೇ ಹೆಚ್ಚಾಗತ್ತೆ. ಇದು ದರ್ಶನ್ ಸರ್ ಅಭಿಮಾನಿಗಳು ಬಹಳಷ್ಟು ಅರ್ಥ ಮಾಡ್ಕೊಳ್ಬೇಕು. ಇದೇ ಬಿಗ್ ಪಾಯಿಂಟ್ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ.